ನಗರಸಭೆಯ ಅಧ್ಯಕ್ಷ ಸ್ಥಾನವನ್ನು ನಗರಸಭೆ ಸದಸ್ಯರಾದ ನವೀನ್ ಹಾರ ನಾಗರಾಜ್ ಅವರಿಗೆ ನೀಡುವಂತೆ ಆಗ್ರಹಿಸಿ ಜಿಲ್ಲಾ ಗಣಿಗಾರ ಸಂಘದಿಂದ ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಅವರಿಗೆ ನಿವಾಸದಲ್ಲಿ ಮನವಿ ಸಲ್ಲಿಸಿದರು.
ಇತಿಹಾಸ ಆಗುತ್ತದೆ. ಈ ಥರ ಇಂಥವ್ರು ಇದ್ದಾಗ ಇಂಥದ್ದು ಮಾಡಿಕೊಟ್ರು ಅನ್ನೋದೊಂದು ಇತಿಹಾಸ ಆಗುತ್ತೆ. ಹಾಸನದಲ್ಲೇ ಒಂದು ಬರ್ಗಡ ಅಂತ ಸುವರ್ಣಾಕ್ಷರದಲ್ಲಿ ಬರ್ದ.
ಶಾಸಕರ ನಿವಾಸಕ್ಕೆ ತೆರಳುವ ಮೊದಲು ಅಡ್ಲಿಮನೆ ರಸ್ತೆ ಬಳಿ ಇರುವ ಶ್ರೀ ಶಿವಜ್ಯೋತಿ ಕಲ್ಯಾಣ ಮಂಟಪದಲ್ಲಿ ಗಾಣಿಗ ಜನಾಂಗದವರು ಸಭೆ ಸೇರಿಸಿ ಚರ್ಚಿಸಿದರು. ನವೀನ್ ಅವರಿಗೆ ಈ ಬಾರಿ ಅಧ್ಯಕ್ಷ ಸ್ಥಾನ ಸಿಗುವ ನಿಟ್ಟಿನಲ್ಲಿ ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಅವರು ಮೊದಲು ಮನವಿ ಸಲ್ಲಿಸಲು ತೀರ್ಮಾನಿಸಿದರು. ಜಿಲ್ಲಾ ಗಣಿಗಾರ ಸಂಘದ ಅಧ್ಯಕ್ಷ ಜಕನಹಳ್ಳಿ ಮೋಹನ್ ಕುಮಾರ್ ಮಾಧ್ಯಮದೊಂದಿಗೆ ಮಾತನಾಡಿ, ಹಾಸನ ಜಿಲ್ಲಾ ಗಣಿಗಾರ ಸಂಘದ ಪರವಾಗಿ ಹಾಗೂ ಶ್ರೀ ಕನ್ನಂಬಾಡಿಯಮ್ಮ ಕೆಂಚಮ್ಮ ಟ್ರಸ್ಟ್ ಪದಾಧಿಕಾರಿಗಳ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಹಾಸನ ನಗರಸಭೆ ಅಧ್ಯಕ್ಷ ಸ್ಥಾನವು 1947 ಭಾರತದ ಸ್ವಾತಂತ್ರ್ಯದ ನಂತರ ಇದುವರೆಗೂ ಹಾಸನ ನಗರಸಭೆಗೆ ಗಾಣಿಗ ಜನಾಂಗದ ಯಾವ ವ್ಯಕ್ತಿಗೂ ಸಹ ಅಧ್ಯಕ್ಷ ಸ್ಥಾನವು ದೊರೆತಿರುವುದಿಲ್ಲ. ಈ ಬಾರಿ 2024ರ ಅಧ್ಯಕ್ಷ ಸ್ಥಾನವು ಹಿಂದುಳಿದ ವರ್ಗಕ್ಕೆ ಬಂದಿರುವುದರಿಂದ ಶಾಸಕರು ದಯಮಾಡಿ ನಮ್ಮ ಜನಾಂಗದ ನಗರಸಭಾ ಸದಸ್ಯರಾದ ನವೀನ್ ನಾಗರಾಜ್ ಅವರಿಗೆ ನಗರಸಭೆ ಅಧ್ಯಕ್ಷ ಸ್ಥಾನವನ್ನು ಕೊಡುವುದರ ಮೂಲಕ ಗಾಣಿಗ ಜನಾಂಗದ ತುಂಬಾ ವರ್ಷಗಳ ಕನಸನ್ನು ನನಸು ಮಾಡುತ್ತೀರಾ ಎಂದು ಗಾಣಿಗ ಜನಾಂಗದ ನಾವೆಲ್ಲರೂ ಅತ್ಯಂತ ಕಾತುರದಿಂದ ಕಾಯುತ್ತಿದ್ದೇವೆ ಎಂದರು. ಎಚ್.ಡಿ. ಕುಮಾರಸ್ವಾಮಿ ಅವರು ಭಾರಿ ಕೈಗಾರಿಕಾ ಮಂತ್ರಿಗಳು, ಭಾರತ ಸರ್ಕಾರ ಇವರ ಗಮನಕ್ಕೂ ಹಾಗೂ ಮಾನ್ಯ ಎಚ್.ಡಿ. ರೇವಣ್ಣನವರು ಶಾಸಕರು ಹೊಳೆನರಸೀಪುರ ಕ್ಷೇತ್ರ ಹಾಗೂ ಮಾಜಿ ಮಂತ್ರಿಗಳು ಇವರ ಗಮನಕ್ಕೆ ತರಬೇಕೆಂದು ಜನಪ್ರಿಯ ಹಾಸನ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸ್ವರೂಪ್ ಪ್ರಕಾಶ್ ಆದ ನಿಮ್ಮಲ್ಲಿ ಗಾಣಿಗ ಜನಾಂಗದ ನಾವೆಲ್ಲರೂ ವಿನಂತಿಸಿಕೊಳ್ಳುತ್ತೇವೆ. ನಮ್ಮ ಜನಾಂಗಕ್ಕೆ ದಿವಂಗತ ಎಚ್.ಎಸ್. ಪ್ರಕಾಶ್ ಅಣ್ಣನವರು ಶಾಸಕರಾಗಿದ್ದಾಗ ನಮ್ಮ ಜನಾಂಗಕ್ಕೆ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿರುತ್ತಾರೆ. ಅಲ್ಲದೆ ನಮ್ಮ ಜನಾಂಗದ ಪ್ರತಿಯೊಬ್ಬರ ಒಡನಾಡಿಯಾಗಿದ್ದರು. ನಾವು ಸಹ ನಿಮ್ಮ ತಂದೆಯವರ ರೀತಿಯಲ್ಲಿ ನಮ್ಮ ಜನಾಂಗದ ಮೇಲೆ ಕೃಪೆ ತೋರಿಸಿ ಅಧ್ಯಕ್ಷ ಸ್ಥಾನವನ್ನು ನವೀನ್ ಹಾರ ನಾಗರಾಜ್ ಅವರಿಗೆ ನೀಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಎಂದು ಮನವಿ ಮಾಡಿದರು. ಇದೇ ವೇಳೆ ರಮೇಶ್, ಸುಕುಮಾರ್, ಎಚ್ಎಲ್ ರಾಜಣ್ಣ, ಎಚ್ಎಂ ಶಂಕರ್, ಜಿರಟೆಕ್, ಎಚ್ಎಂ ಜಯಶಂಕರ್, ರತೀಶ್ ಕುಮಾರ್, ಮಹೇಶ್, ಎಚ್ಎಲ್ ಸತ್ಯನಾರಾಯಣ್, ನಂದೀಶ್, ಯದು, ಲೋಕೇಶ್, ಎಚ್ಆರ್ ಪಾಲಾಕ್ಷ, ಮನುಕುಮಾರ್ ಇತರರು ಉಪಸ್ಥಿತರಿದ್ದರು. TV 46 Malenadu news, Hassan.
ನಾನು ಹೆಚ್ಚಿಗೆ ಹೇಳಕ್ ಇಷ್ಟಪಡಲ್ಲ. ನಮ್ಮ ಗಾಣಿಗ ಜನಾಂಗಕ್ಕೆ ಸ್ವಾತಂತ್ರ್ಯ ನಂತರ 78 ವರ್ಷ ಕಳೆದರೂ ಸಹ ನಮ್ಮ ಅಧ್ಯಕ್ಷ ಸ್ಥಾನ ನಗರಸಭೆಯಿಂದ ದೊರೆತಿಲ್ಲ. ಈ ಸಲ ಗಾಣಿಗ ಜನಾಂಗಕ್ಕೆ ಅಧ್ಯಕ್ಷ ಸ್ಥಾನವನ್ನು ತಾವು ದಯಮಾಡಿ ನಾಯಕರು ಎಲ್ಲರೂ ಸಹ ಈ ಬಗ್ಗೆ ಒಗ್ಗಟ್ಟು ಕೊಡಲೇಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಸರ್. ನನ್ನ ಹೆಸರು ಜಕ್ನಹಳ್ಳಿ ಮೋಹನ್ ಕುಮಾರ್ ಅಂತ, ಹಾಸನ ಜಿಲ್ಲಾ ಗಾಣಿಗರ ಸಂಘದ ಅಧ್ಯಕ್ಷ.